ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಆದ ಮಂಜುನಾಥ್ ರವರ ವಿರುದ್ಧ ಅವಿಶ್ವಾಸ ಮಂಡಿಸಲು ಸಭೆಯನ್ನ ಕರೆಯಲಾಗಿತ್ತು. ಇನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪವಿಭಾಗ ಅಧಿಕಾರಿ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇಂದು ಬೆಳಿಗ್ಗೆ 11 ಗಂಟೆಯಿಂದ 12 ಗಂಟೆವರೆಗೆ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಮಂಜುನಾಥ್ ರವರ ವಿರುದ್ಧ ಅವಿಶ್ವಾಸ ಮಂಡಿಸಲು ಸಭೆ ಕರೆಯಲಾಗಿತ್ತು. ಇನ್ನು ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 63 ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು ಅದರಲ್ಲಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡಿಸಲು 42 ಸದಸ್ಯರು ಬೇಕಾಗಿತ್ತು. ಆದರೆ 39 ಸದಸ್ಯರು ಮಾತ್ರ ಸಭೆಗೆ ಪಾಲ್ಗೊಂಡ ಹಿನ್ನೆಲೆ ನೆರಳೂರು ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷರು ಆದ ಮಂಜುನಾಥ್ ರವರು ಅಧ್ಯಕ್ಷರಾಗಿ ಮುಂದುವರಿಯಲಿದ್ದಾರೆ ಎಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪವಿಭಾಗಾಧಿಕಾರಿ ವಿಶ್ವನಾಥ್ ರವರು ಮಾಧ್ಯಮದವರಿಗೆ ತಿಳಿಸಿದರು. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು.
ಅಲ್ವಣ್ಣ, ನಮ್ಗೇನೈತೆ ಸಾಕು, ಇಷ್ಟು ಮಾತ್ರ ಗೌರವ ಕೊಡ್ತೀವಿ, ಇಷ್ಟು ಸಾಕು ನಮ್ಗೆ.
ಅವಿಶ್ವಾಸ ಸರ್.
ಅವಿಶ್ವಾಸ ನಿರ್ಣಯ ಸೋಲಾಗಿದೆ. ಒಟ್ಟು 63 ಜನ ಸದಸ್ಯರಲ್ಲಿ 42 ಜನ ಸದಸ್ಯರು ಇರಬೇಕಿತ್ತು. ಇಲ್ಲಿ ಹಾಜರಿರ್ತಕ್ಕಂಥವ್ರು 39 ಜನ ಸದಸ್ಯರು ಹಾಜರಿದ್ದರು. ನಿಯಮಗಳಂತೆ ನೋಟಿಸ್ನ ರದ್ದು ಮಾಡಲಾಗಿದೆ. ಅದು ಅವಿಶ್ವಾಸ ನಿರ್ಣಯ ಪಾಸ್ ಆಗಿಲ್ಲ.
ಎಲ್ಲರಿಗೂ ಗೊತ್ತಿರುವ ಹಾಗೆ ಆನೇಕಲ್ ತಾಲೂಕಿನಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಅತಿ ಹೆಚ್ಚು ಸಂಪನ್ಮೂಲ ಹೊಂದಿರುವಂಥ ಗ್ರಾಮ ಪಂಚಾಯಿತಿ.
ಇಲ್ಲ, 2 ಗಂಟೆಕ ಬರ್ಬೇಕು.
ಕಳೆದ 2 ವರ್ಷಗಳ ಹಿಂದೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಆದ ನಂತರ ಒಂದೇ ಒಂದು ಕ್ರಿಯಾ ಯೋಜನೆ ಮಾಡಿ
ಇಲ್ಲ, ಅದು ಬೇರೆ ಬೇರೆ. 30.
ಬೇರೆ ಎಲ್ಲ ಪಂಚಾಯಿತಿಗಳಲ್ಲೂ ಮಾರ್ಚ್ ಒಳಗಡೆ ಕ್ರಿಯಾ ಯೋಜನೆಯನ್ನು ಮುಗಿಸಿ ಪೇಮೆಂಟ್ ಸಹ ಮಾಡಿರ್ತಾರೆ.
39 ಬೇಕು.
ಆದರೆ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಕ್ರಿಯಾ ಯೋಜನೆ ಮಾಡಿ ಕೆಲಸಗಳಾಗಬೇಕು ಅಂತ ಹೇಳ್ಬಿಟ್ಟು ನಾವು ಸತತವಾಗಿ ಪ್ರತಿ ಸಭೆಯಲ್ಲೂ ಸಹ ಪ್ರಯತ್ನ ಪಟ್ವಿ.
22 ಜನ ಇತ್ತು. 39 ಬರ್ತದೆ. 39ರಿಂದ
ಆದರೂ ಮಾಡದೇ ಇದ್ದಂಥ ಸಂದರ್ಭದಲ್ಲಿ
39 ಜನ, 39 ಜನ
ಸದಸ್ಯರು ಅಧ್ಯಕ್ಷರ ಮೇಲೆ ವಿಶ್ವಾಸವನ್ನು ಕಳ್ಕೊಂಡಿದ್ದರು.
42 ಜನ ಅಲ್ಲಿ
ಅದಕ್ಕೋಸ್ಕರ ಅವಿಶ್ವಾಸಕ್ಕೆ ಹೋಗಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ವಿ. ಮಾರ್ಚ್ ನಂತರ ಏಪ್ರಿಲ್ನಲ್ಲಿ ಕ್ರಿಯಾ ಯೋಜನೆಯನ್ನು ಮಾಡ್ತೀವಿ ಅಂತ ಹೇಳಿದರು. ನಾವು ಅವಿಶ್ವಾಸ ನಿರ್ಣಯ ತೆಗೆದುಕೋಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡ ಆದಮೇಲೆ
ಆಗಿಲ್ಲ.
ಕಾಮಗಾರಿಗಳನ್ನು ಸರಿಯಾಗಿ ವಾರ್ಡ್ ಮೀಟಿಂಗ್ಗಳನ್ನು ಕೂಡ ನಡೆಸದೆ, ಗ್ರಾಮ ಸಭೆಯಲ್ಲಿ ಅನುಮೋದನೆಯನ್ನು ಪಡ್ಕೊಳ್ಳದೆ, ಗ್ರಾಮ ಸಭೆ ನಾವು ಅವಿಶ್ವಾಸಕ್ಕೆ ಹೋದ ನಂತರ ಇಲ್ಲಿ ಪಂಚಾಯತಿ ಗ್ರಾಮ ಪಂಚಾಯತಿಲಿ ಕೂತ್ಕೊಂಡು ಕಾಮಗಾರಿಗಳನ್ನ ಎಲ್ಲ ಕಾಮಗಾರಿಗಳನ್ನು ಬರ್ಕೊಂಡು ಕ್ರಿಯಾಯೋಜನೆಯನ್ನು ಅನುಮೋದನೆಗೆ ತೆಗೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ರು.
ಅವ್ರಿಗೆ
ಅದನ್ನು ನಾವೇ ವಿರೋಧ ಪಡಿಸ್ತೀವಿ. ಯಾಕೆಂದರೆ 3 ತಿಂಗಳುಗಳಿಂದ ಮೀಟಿಂಗ್ ಸಹ ಆಗಿರಲಿಲ್ಲ. ಅದನ್ನು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳದಲ್ಲೇ, ಗ್ರಾಮ ಸಭೆಯಲ್ಲಿ ಅನುಮೋದನೆ ತೆಗೆದುಕೊಳ್ಳದಲ್ಲೇ ಕ್ರಿಯಾ ಯೋಜನೆ ಅನುಮೋದನೆ ಪಡ್ಕೊಳ್ಳೋದು ಅದು ಕಾನೂನು ಬಾಹಿರ. ಅದಕ್ಕೋಸ್ಕರ ನಾವು ಈ ಎಲ್ಲ ವಿಚಾರಗಳನ್ನು ಶಾಸಕರ ಗಮನಕ್ಕೂ ಕೂಡ ತಂದ್ವಿ. ಶಾಸಕರು ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿಯವರನ್ನ ಕರೆದು ಈ ರೀತಿ ಸದಸ್ಯರುಗಳೆಲ್ಲ ಅಧ್ಯಕ್ಷರ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ, ಅಧ್ಯಕ್ಷರು ಬದಲಾವಣೆ ಆಗಬೇಕು, ಆಗಲೇ ಕಾಮಗಾರಿಗಳಾಗೋದು ಅಂತ ಹೇಳ್ಬಿಟ್ಟು ನಮ್ಗೆ ತಿಳಿಸಿದಾಗ ನಾನೇ ನನ್ನ ನೇತೃತ್ವದಲ್ಲಿ ಅವಿಶ್ವಾಸಕ್ಕೂ ಹೋದ್ವಿ. 2-3 ಬಾರಿ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದ ನಂತರ ಹೋದ್ವಿ. ಈಗ 40 ಸದಸ್ಯರುಗಳು ಅದರಲ್ಲಿ ಹಾಜರಿದ್ದಾರೆ. ಉಳಿದಂಥ 2-3 ಸದಸ್ಯರುಗಳು ಪಕ್ಕ ಹೋಟ್ಲಲ್ಲಿ ಕೂತ್ಕೊಂಡು 41 ಆದರೆ ಮೇಲೆ ಬರ್ತೀವಿ, 41 ಆದರೆ ಮೇಲೆ ಬರ್ತೀವಿ ಅಂತೇಳಿ ಇಲ್ಲೇ ಹೋಟ್ಲಲ್ಲಿ ಕೂತ್ಕೊಂಡಿದ್ದರು. ಅದಕ್ಕೋಸ್ಕರ ನಮಗೇನು ಅವಮಾನ ಇಲ್ಲ, ಇವತ್ತು ಸೋತಿದ್ದೀವಿ ಅವಿಶ್ವಾಸನ. ಆದರೆ ಈ ಕಂಪ್ಲೀಟ್ ನಮ್ಮ ಗ್ರಾಮ ಪಂಚಾಯತಿ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಕ್ರಿಯಾ ಯೋಜನೆಯೂ ತನಿಖೆ ಆಗಬೇಕು. ಯಾಕೆಂದರೆ ಕಳೆದ 2 ವರ್ಷಗಳಲ್ಲಿ ಕಾಮಗಾರಿಗಳಿಗೆ 4-5 ಕೋಟಿ ಪೇಮೆಂಟ್ ಮಾಡಿರೋದ್ರಿಂದ ಇನ್ನು ಉಳಿದಂಥ 6 ತಿಂಗಳಲ್ಲಿ 16 ಕೋಟಿ ಯಾವ ರೀತಿ ಪೇಮೆಂಟ್ ಮಾಡ್ತಾರೆ ಅನ್ನೋದೇ ನಮ್ಮದು. ಯಾಕೆಂದರೆ ಇವು ಕೆಲವು ಕಾಮಗಾರಿಗಳು ಈಗಾಗಲೇ 1 ವರ್ಷದಿಂದ ಮಾಡಿರೋ ಕಾಮಗಾರಿಗಳನ್ನು ಕೂಡ ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಂಡು ಅವಕ್ಕೆ ಮಾತ್ರ ಪೇಮೆಂಟ್ ಮಾಡಿಕೊಂಡು ಉಳಿದ ಕಾಮಗಾರಿಗಳನ್ನ ಯಾರಾದರೂ ಮಾಡಿದ್ರೆ ಅವ್ರಿಗೆ ಪೇಮೆಂಟ್ ಸಹ ಆಗ್ತಾ ಇರಲಿಲ್ಲ. ಅಷ್ಟೊತ್ತಿಗೆ ನಮ್ಮದು ಇದೇ ಮುಗೀತು ಇತ್ತು. ಅದಕ್ಕೋಸ್ಕರ ನಾವು ಪಂಚಾಯತಿ ಸರಿಯಾಗಿ ನಡ್ಕೊಂಡು ಹೋಗಲಿ, ಪಂಚಾಯತಿಲಿ ಕೆಲಸಗಳಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಿಶ್ವಾಸಕ್ಕೆ ಹೋದ್ವಿ. ಆದರೆ ಈ ರೀತಿ ಸದಸ್ಯರುಗಳು ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿಲ್ಲ. ಆದರೂ 40 ಜನ ಸದಸ್ಯರಿದ್ವಿ. ಈ ಮೂಲಕನಾದರೂ ಎಲ್ಲರ ಗಮನಕ್ಕೆ ನೆರಳೂರು ಗ್ರಾಮ ಪಂಚಾಯತಿ ಬಂದಿದೆ.
ಅಧ್ಯಕ್ಷ
ಈಗಲಾದರೂ ಅಧಿಕಾರಿಗಳು ಏನಿದ್ದಾರೆ ಸಂಪೂರ್ಣವಾಗಿ ಕ್ರಿಯಾ ಯೋಜನೆ ಇರ್ಬೋದು, ಬೇರೆಲ್ಲ ಏನು ವೆಚ್ಚ ಮಾಡಿದ್ದಾರೆ, ಪೈಪು, ಬರೀ ಪೈಪು ವೋಚರ್ ಬಿಲ್ಗಳು ಇವನ್ನೆಲ್ಲ ತನಿಖೆಗೆ ಒಳಪಡಿಸಿ ಸಮಗ್ರವಾಗಿ ಅದನ್ನು ಹೊರಗಡೆ ತರಬೇಕು ಅಂತ ಕೇಳ್ಕೊಳ್ತೇನೆ.
ಗೊತ್ತಾ? Thank you.
Raghupati ರೆಡ್ಡಿಯವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ನಮಗೆ ಬೇಸರ ಇಲ್ಲ, ನಾವು ಸಂಪೂರ್ಣವಾಗಿ ಅವ್ರ ಮೇಲೆ ಅವ್ರದ್ದೇ ಶಕ್ತಿ ಜಾಸ್ತಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ತೋರಿಸಿದ್ದಾರೆ. ಸಂತೋಷ.